ಈ ಬೇಸಿಗೆ ಬಂತು ಅಂದರೆ ಉತ್ತರ ಭಾರತದ ಕಡೆ ಪ್ರತಿಯೊಬ್ಬರು ಮನೇಲೂ ಈ ಆಮ್ ಪನ್ನಾ ಮಾಡೇ ಮಾಡ್ತಾರೆ. ಇದು ನಮ್ಮ ದೇಹನ ತಂಪಾಗಿರಿಸುತ್ತೆ ಮತ್ತು ನಮ್ಮ ದೇಹ ಡಿಹೈಡ್ರೇಟ್ ಆಗದೆ ಇರೋ ಹಾಗೆ ಕಾಪಾಡುತ್ತೆ. ಇದನ್ನು ಒಂದ್ಸರಿ ನೀವು ಮಾಡಿಟ್ರೆ 1 ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ನೀವು ಬೇಕು ಅಂದಾಗ 1 ನಿಮಿಷದಲ್ಲಿ ಈ ಜ್ಯೂಸು ರೆಡಿ ಆಗುತ್ತೆ. ತುಂಬಾ ಸುಲಭ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ತೋತಾಪುರಿ ಮಾವಿನಕಾಯಿ ಇದೆಯಲ್ಲ, ಇದನ್ನಾದರೂ ಬಳಸ್ಬೋದು, ಇಲ್ಲ ಹುಳಿ ಮಾವಿನಕಾಯಿ ಆದರೂ ಬಳಸ್ಬೋದು. ಇದರಲ್ಲಿರುವಂಥ ಸೊನೆ ಭಾಗನ ನೀಟಾಗಿ ಕಟ್ ಮಾಡಿ ತೊಳೆದು ಹಾಕಿ ಅದಕ್ಕೆ 3/4 ಬೌಲಷ್ಟು ಬೆಲ್ಲ, ಒಂದು 4ರಿಂದ 5 ಪೀಸು ಶುಂಠಿ, ಒಂದು 3ರಿಂದ 4 ಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕಿ ಒಂದು ಅರ್ಧ ಚೊಂಬು ನೀರು ಹಾಕಿ ಇದನ್ನು ಕೂಗಕ್ಕೆ ಇಡ್ತಿದ್ದೀನಿ. ಇದನ್ನು ನಾನು 4 ಸರಿ ಕೂಗಿಸ್ಕೊತಿದ್ದೀನಿ. 4 ಸರಿ ಕೂಗಿಸ್ಕೊಂಡು ಪರ್ಫೆಕ್ಟಾಗಿ ಬೆಂದಿರುತ್ತೆ. ಇಲ್ಲಿ ನಾನು ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಬದಲಾಗಿ ಸಕ್ಕರೆನೂ ಬಳಸ್ಬೋದು. ಆದರೆ ಸಕ್ಕರೆಗಿಂತ ಬೆಲ್ಲ ದೇಹನ ತಂಪು ಮಾಡೋ ಗುಣ ಹೊಂದಿರೋದ್ರಿಂದ ಮತ್ತು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಉತ್ತಮವಾಗಿರೋದ್ರಿಂದ ಬೆಲ್ಲನೇ ಬಳಸಿದ್ರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಆಮ್ ಪನ್ನಾಗೆ ಬೇಕಾಗಿರುವಂಥ ಮಸಾಲಾನೇ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಒಂದು 3 ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳಿ. ಜೀರಿಗೆ ಕೆಂಪಾಗೋವರೆಗೂ ಹುರ್ಕೋಬೇಕಾಗುತ್ತೆ. ಅದಾದ ನಂತರ 1 ಸ್ಪೂನು ಸೋಂಪು ಹಾಕೊಳ್ಳಿ. ಸೋಂಪು ಅಷ್ಟೇ ಸ್ವಲ್ಪ ಬೆಚ್ಚಗಾದರೆ ಸಾಕು. ಇವೆರಡೂ ಕೂಡ ಡೈಜೆಷನ್ನ ತುಂಬಾ ಇಂಪ್ರೂವ್ ಮಾಡುತ್ತೆ. ಇನ್ನೇನು ಸ್ಟವ್ ಆರಿಸ್ತೀನಿ ಅನ್ನೋ ಟೈಮಲ್ಲಿ 1 ಸ್ಪೂನಷ್ಟು ಮೆಣಸು ಹಾಕ್ಕೊಳ್ತಿದ್ದೀನಿ. ಮೆಣಸು ಸುಮ್ಮನೆ ಬೆಚ್ಚಗಾದರೆ ಸಾಕು, ಯಾಕಂದರೆ ನಿಮಗೆ ಪೌಡ್ರು ಬೇಗ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಮಸಾಲೆ ಹುರಿದಾಗಿದೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 4ರಿಂದ 5 ಏಲಕ್ಕಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಈ ಮಸಾಲೆ ನಿಮಗೆ ನೀವು ಆಮ್ ಪನ್ನಾ ಮಾಡಿದಾಗೆಲ್ಲ ಬಳಸ್ಕೋಬೋದು. ಶಾರ್ಟೇಜ್ ಆದರೆ ಮಧ್ಯದಲ್ಲಿ ಮತ್ತೆ ಫ್ರೆಶ್ ಆಗಿ ನೀವು ಮಾಡ್ಕೋಬೋದು. ಮಸಾಲೆ ಸ್ವಲ್ಪ ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಈಗ ಹದವಾಗಿ ಮಾವಿನಕಾಯಿ ಬೆಂದಿದೆ. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳಿ ಫಸ್ಟು, ಯಾಕಂದರೆ ಅದು ತುಂಬ ಬಿಸಿ ಇರುತ್ತೆ. ಬಿಸಿನಲ್ಲಿ ನೀವು ಆ ಪಲ್ಪ್ನ ತೆಗೆಯೋದಕ್ಕಾಗಲ್ಲ. ಆಮ್ ಪನ್ನಾನ ಬರೀ ಉತ್ತರ ಭಾರತದವರು ಯಾಕೆ, ನಾವು ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಬೇಸಿಗೆನಲ್ಲಿ ಏನು ತಿಂದರೂ ಕೂಡ ಡೈಜೆಸ್ಟ್ ಆಗಲ್ಲ. ಈ ಸಮಯದಲ್ಲಿ ನೀವು ಈ ರೀತಿ ಆಮ್ ಪನ್ನಾ ಮಾಡಿಕೊಂಡು ಎವ್ರಿ ಡೇ ನೀವು ಅದನ್ನು ಕುಡಿತಾ ಬಂದರೆ ಆರೋಗ್ಯ ದೃಷ್ಟಿಯಿಂದ ತುಂಬಾ ಬೆನಿಫಿಟ್ಸ್ ಇದೆ. ಈಗ ನೋಡಿ, ಅದು ರಸ ಇತ್ತಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಆಮೇಲೆ ಈ ಸಿಪ್ಪೆಲಿ ಕೂಡ ತುಂಬ ಪಲ್ಪ್ ಇರುತ್ತೆ. ನೀಟಾಗಿ ಒಂದು ಸ್ವಲ್ಪನೂ ಬಿಡದೆ ಆ ವಾಟೆ ಅದರಲ್ಲೆಲ್ಲನೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ವೇಸ್ಟ್ ಮಾಡದೆ ನೀವು ಅಷ್ಟನ್ನು ನೀವು ತೆಗೆದು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಮಾವಿನಕಾಯಲ್ಲಿ ವಿಟಮಿನ್ ಸಿ ಅಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಮತ್ತು ನಮ್ಮ ಕಣ್ಣಿನ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಬೇಸಿಗೆಯಲ್ಲಿ ಆಗುವಂಥ ಸಾಮಾನ್ಯ ಅಜೀರ್ಣ ಸಮಸ್ಯೆನ ಸರಿಪಡಿಸಿ ಜೀರ್ಣಕ್ರಿಯೆನ ಉತ್ತಮಪಡಿಸುತ್ತೆ. ಜೊತೆಗೆ ಇದನ್ನು ಸೇವಿಸೋದ್ರಿಂದ ದೇಹನೂ ಕೂಡ ತಂಪಾಗಿರುತ್ತೆ. ಈಗ ಎಲ್ಲ ಪಲ್ಪು ತೆಗೆದಾದ್ಮೇಲೆ ಇದಕ್ಕೆ 1 ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. 1ರಿಂದ 2 ಸ್ಪೂನ್ ಹಾಕೋಬೋದು. ಮತ್ತು ಒಂದು 2 ಸ್ಪೂನಷ್ಟು ನಾನು ಪೌಡ್ರು ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಟ್ಕೊಳ್ಳಿ. ನೀವು ಈ ಪೇಸ್ಟನ್ನು ಎಷ್ಟು ನುಣ್ಣಗೆ ಮಾಡ್ಕೋತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಾದಮೇಲೆ ಈ ಪೇಸ್ಟನ್ನು ನೀವು ಒಂದು ಬಾಟಲಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ನಿಮ್ಗೆ ಯಾವಾಗ ಬೇಕೋ ಆಗ 1 ನಿಮಿಷ ಅಷ್ಟರಲ್ಲಿ ಜ್ಯೂಸ್ ರೆಡಿ ಆಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಪುದೀನನ ನೀಟಾಗಿ ಅದನ್ನು ಸ್ವಲ್ಪ ಕಟ್ ಮಾಡಿ ಯಾರು ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಸ್ಮ್ಯಾಶ್ ಮಾಡಿ ಕೂಡ ಹಾಕ್ಬೋದು. ಆಮೇಲೆ ಒಂದು 4ರಿಂದ 5 ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು 2ರಿಂದ 3 ಸ್ಪೂನು ನೀವು ಆ ಪಲ್ಪ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡು, ನಿಮ್ಗೆ ಹೇಗೆ ಫ್ಲೇವರ್ ತುಂಬ ಸ್ಟ್ರಾಂಗ್ ಬೇಕಂದರೆ ಸ್ವಲ್ಪ ಜಾಸ್ತಿ ಪಲ್ಪ್ ಹಾಕೋಬೋದು, ಇಲ್ಲಾಂದರೆ ಕಡಿಮೆ ಬೇಕಂದರೆ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಐಸ್ ವಾಟ್ರ್ ಹಾಕ್ಕೋಬೇಕಾಗತ್ತೆ. ಐಸ್ ವಾಟ್ರ್ ಹಾಕ್ಕೊಂಡಷ್ಟು ನಿಮಗೆ ತಣ್ಣಗನ್ಸುತ್ತೆ, ದೇಹ ತಂಪಾಗಿರುತ್ತೆ. ಆಮೇಲೆ ಮೇಲ್ಗಡೆ ಸ್ವಲ್ಪ ಫ್ಲೇವರ್ಗೆ ಅದೇ ಪೌಡ್ರನ್ನ ನಾನು ಮೇಲೆ ಹಾಕ್ತಿದ್ದೀನಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಬಿಡಿ. ಒಂದು 2 ನಿಮಿಷ ಬಿಟ್ಟರೆ ಐಸ್ ಕ್ಯೂಬ್ಸು, ಚಿಲ್ಡ್ ಆಗಿರೋಂಥ ವಾಟ್ರು ಎಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ನೀವು ಇದನ್ನು ಸರ್ವ್ ಮಾಡ್ತಿದ್ರೆ ಇದನ್ನು ಕುಡ್ದೋರಂತೂ ಖಂಡಿತ ನಿಮ್ಮನ್ನ ಹೊಗಳೇ ಹೊಗಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.